ಮಧು, ಇಲ್ಲೇನ್ ಮಾಡತ್ತಿದಿ? ಏನಿಲ್ಲಮ್ಮ, ಅದು ಮನ್ಯಾಗ ಕುಂತ್ ಕುಂತು ಬೇಜಾರು ಬರಾತಿತ್ತ, ಹಾಗಾಗಿ ಸ್ವಲ್ಪ ಹೊರಗೆ ಅಡ್ಡಾಡಿದ್ರ ಆತಂತ ಹೇಳಿ ಬಂದಿದ್ದೆ. ಹೌದಾ? ಸರಿ ತಗೋ, ಮತ್ತೆ ನಾಷ್ಟ ಮಾಡಕ್ ಬಾ. ಅಮ್ಮ, ಇನ್ನೂ ಹೊಟ್ಟೆ ಹಸ್ತಿಲ್ಲಮ್ಮ. ಹೆಂಗಿದ್ರು ಇವರು ಬರ್ತಾರಲ್ಲ, ಅವಾಗ ಎಲ್ಲ ಜೊತೆಗೆ ಸೇರಿ ಊಟ ಮಾಡಿ ನಾಷ್ಟ ಮಾಡಿದ್ರ ಆತು. ಅಲ್ಲ ಮಧು, ನಿನಗ ಬಸ್ರದಿದಿ, ಟೈಮ್ ಟು ಟೈಮ್ ಕರೆಕ್ಟಾಗಿ ತಿನ್ಬೇಕು. ಈಗ ತಿನ್ನ, ಆಮೇಲೆ ಬೇಕಂದ್ರೆ ಮತ್ತೊಮ್ಮೆ ತಿನ್ನುವಂತೆ ಅವ್ರು ಬಂದಾಗ. ಇಲ್ಲಮ್ಮ, ಎಷ್ಟು ದಿವಸ ಆತ ಅವ್ರಿಗೆ ನೋಡಿ, ಅವ್ರು ಬಂದ್ಮೇಲೆ ಅವ್ರ ಜೊತೆಗೆ ಕುತ್ಕೊಂಡು ಟಿಫನ್ ಮಾಡ್ತೇನೆ ನಾನು. ಸರಿ ತಗೋವ, ಇನ್ನೂ ಎಷ್ಟೊತ್ತಂತ ಅವ್ರು ಬರೋದು? ಇನ್ನೇನು ಬರೋ ಹೊತ್ತಾಗೈತಿ, ಈಗ ಬಿಟ್ಟೇನೆ ಅಂತ ಅಂದಿದ್ರು. ಯಾವಾಗ ಹೇಳಿನ ಮತ್ತೊಂದು ಅರ್ಧ ತಾಸು ಆತು, ಇನ್ನೇನು ಬರ್ಬೇಕು. ಹೌದಾ? ತಗೋಂಗಂದ್ರೆ ಇರ್ಲಿ, ಹಂಗೇನಾರ ಬರೋದು ಲೇಟ್ ಆತಂತಂದ್ರೆ ಬಂದ್ಬಿಡು, ನಾಷ್ಟ ಮಾಡೇ ಬೇಕಂದ್ರೆ ಕುಂದ್ರುವಂತ ಇಲ್ಲೇ. ಹ್ಞೂ ಸರಿ. ಏನು ಹುಚ್ಚು ಹುಡುಗ್ಯಾರೇನ, ಹೇಳಿದ ಮಾತ ಕೇಳಂಗಿಲ್ಲ ಅಂತಾರ. ನಮ್ಮಮ್ಮಗೆಲ್ಲ ಅರ್ಥ ಆಗ್ಬೇಕು ನನ್ನ ಪರಿಸ್ಥಿತಿ. ಇವ್ರ ಮನ್ಯಾಗಿದ್ದಾಗ ಒಂದು ರೀತಿಯಿಂದ ಇರ್ತೈತಿ, ಈಗ ಬರ್ತಾರಂತ ಅಂದ್ಕೂಡ್ಲೆ ಅದು ಒಂದು ರೀತಿ ಕಾಯೋ ಇದನ್ನ ಬೇರೆ. ಅದು ಬರಲ್ಲ ಅಂತಿರ್ತಾರಲ್ಲ, ಅವಾಗ ಒಂದು ರೀತಿಯಿಂದ ಸುಮ್ಮನೆ ನಮ್ಮ ಕೆಲಸ ನಾವು ಮಾಡ್ಕೊಂತಿರ್ತೇವಿ, ಬರ್ತೇವಿ ಅಂತಂದೇಳಿ ಹೇಳಿರ್ತಾರಲ್ಲ, ಅದು ಬರೋ ತನಕನೂ ಸಮಾಧಾನನ ಆಗಂಗಿಲ್ಲ. ಬೇರೆ ಟೈಮ್ನಾಗ ಬ್ಯಾಡ ಬ್ಯಾಡ ಅಂದ್ರು ಜಲ್ದಿ ಜಲ್ದಿ ಹೊತ್ತೋಗ್ತಿರ್ತೈತಿ. ಇಂಥ ಟೈಮ್ನಾಗ ಒಂದೊಂದು ನಿಮಿಷನೂ ಒಳ್ಳೆ ಒಂದೊಂದು ತಾಸು ಕಳೀತೈತಿ. ಇವ್ರು ನೋಡಿ ಇವತ್ತ ಮುದ್ದಾಮ್ ಲೇಟ್ ಮಾಡತ್ತಾರ, ಎಷ್ಟು ಕಾಯಕತ್ತೇನಿ ನಾನು ಬೇಕು ಇಲ್ಲಿ ಕಾಯ್ಕೊಂತ ನಿಂತಿರ್ತೀನಿ, ಹೆಂಡತಿ ಅನ್ನಕೋಬೇಕಾದಾಳ ಅನ್ನೋದು ಇಲ್ಲಿ ನೋಡಿ ಇವ್ರ ತಲೆಯಾಗ. ಜಲ್ದಿ ಬರಕ್ಕೆ ಏನಾಕೈತೇನಪ್ಪ ಇವ್ರಿಗಂತರು. ಅಕ್ಕ ರೋಹಿಣಿ ಬಾ.
ಅಕ್ಕ, ಅದು ನಮ್ಮಮ್ಮ ಹೇಳಕತ್ತಿತ್ತು, ನಿನ್ ಹೊಟ್ಟಿ ಒಳಗೇನ ಪಾಪು ಐತಂತಲ್ಲ.
<laughs> ಅದು ಆಯ್ತ್ವಾ.
ಎಲ್ಲ ನಂಗೆ ಕಾಣಕವಲ್ದಲ್ಲ.
ಅದು ಹೊರಗೆ ಬರ್ತೈತಲ್ಲ, ಅವಾಗ ಕಾಣಿಸ್ತೈತಿ.
ಹೌದಾ? ಎಲ್ಲ ನಂಗೆ ಕಾಣ್ಸಕತ್ತೆ ಇಲ್ಲ.
ಏನಿದು ಈ ಹುಡುಗಿ ನೋಡಿದ್ರಿ ಇವತ್ತೇನಾರ ಕ್ವಶನ್ ಕೇಳಾತೈತಲ್ಲ, ಇದಕ್ಕೆ ನಾನು ಹೆಂಗಪ್ಪ ಉತ್ತರ ಕೊಡೋದು? ಅದು ರೋಹಿಣಿ ಬಾ ಇಲ್ಲೇ.
ಏನಕ್ಕ?
ಅದು ನೀನು ಈಗ ಏ ರೋಹಿಣಿ.
ಅಮ್ಮ,
ನಾ ಏನ್ ಹೇಳಿದೆ, ನೀನು ಇಲ್ಲಿ ಬಂದು ಏನ್ ಮಾಡಾತಿದಿ?
ಅದು ಅದು ಅಮ್ಮ.
ಅಕ್ಕ, ಏನಕ್ಕ? ಏನಿಲ್ಲ ಮಧು, ಸಾರಿನಾ, ಆಕಿ ಏನೇನೋ ಕ್ವಶನ್ ಕೇಳತ್ತಾಳ, ತಪ್ಪು ತಿಳ್ಕೊಬೇಡ. ಅಕ್ಕ ಏನಿಲ್ಲ ಬಿಡ, ಪಾಪ ಆಕಿಗೂ ಇರ್ತೈತಿ ಕ್ಯೂರಿಯಾಸಿಟಿ ಅನ್ನೋದು, ಆದ್ರೆ ನನಗೆ ಏನು ಉತ್ತರ ಕೊಡ್ಬೇಕನ್ನೋದು ಗೊತ್ತಾಗ್ಲಿಲ್ಲ ನೋಡುವ, ಹಂಗಾಗಿ ಸುಮ್ಮನೆ ನಿಂತಿದ್ದೆ. ನಾನು ಈಕೀಗ ಮಧ್ಯಾಹ್ನ ಊಟಕ್ಕೆ ನಮ್ಮ ಮನೆಗೆ ಬರಕ್ ಹೇಳ್ಬಾ ಅಂತಂದು ಹೇಳಿ ಕಳ್ಸೇನಿ. ಅಂದ್ರ ಮನ್ಯಾಗ ಭಾಳ ತಲೆ ತಿನ್ನಕತ್ತಿಲ್ಲವ, ಅಡಿಗೆದು ಮಾಡಕತ್ತಿದ್ನ, ಹಂಗಾಗಿ ಕಾವೇರಕ್ಕಗ ಥೋ ಕಾವೇರಿ ಅಂತ ನೋಡು, ಆ ಬಾಜುಕು ಕಾವೇರಿ ದಾಳಲ್ಲ, ಮಾತಾಡ್ ಮಾತಾಡಕಿನ ಹೆಸರು ಬಂದ್ಬಿಟ್ಟೈತಿ. ಮಧುಗ ಹೋಗಿ ಕರ್ದ್ ಬರವ ಅಂತ ಅಂದೆ. ಮಧು ಅಕ್ಕಗೆ ಈಗ ಯಾಕೆ ಊಟಕ್ಕೆ ಕರೆಯಕತ್ತಿದ್ದೆ ಅನ್ಲ, ಹಿಂಗ ಆಕಿನ ಹೊಟ್ಟೆಗೆ ಪಾಪು ಐತಿ, ಊಟಕ್ಕದು ಕರಿಬೇಕು ಹಿಂಗಿಂಗ ಅಂತ ಅಂದಿದ್ನಲ್ಲ, ಅದು ಬಿಟ್ಲು ಇದನ್ ಬಂದು ಕೇಳಕತ್ತಾಳ ನೋಡು.
ಅಮ್ಮ, ಅದು ನೀನು ಏನು ಹೇಳಿಲ್ಲ, ಅಕ್ಕನೂ ಏನು ಹೇಳಕತ್ತಿಲ್ಲ.
ರೋಹಿಣಿ, ಈಗ ಸುಮ್ಮನೆ ಆಟಾಡ್ಕೊ ಹೋಗುವ ಅಲ್ಲೇ.
ಅಕ್ಕ, ಮಧ್ಯಾಹ್ನ ನಮ್ಮ ಮನೆಗೆ ಊಟಕ್ಕೆ ಬರ್ಬೇಕಂತ ಅಮ್ಮ ಹೇಳಾಳ.
<laughs> ಆಯ್ತು, ಬರ್ತೇನೆ ತಗೋ.
ಬರ್ತೀಯಾ ಮತ್ತ? ತಪ್ಪಿಸ್ಬೇಡ, ನಿಮ್ ಪಾಪುನು ಕರ್ಕೊಂಬಾ.
ಹ್ಞೂ ಸರಿ, ಬರ್ತೇನೆ ತಗೋ.
ನಾನು ಆಟ ಆಡ್ತಿರ್ತೇನೆ, ಆಮೇಲೆ ಬರ್ತೇನೆ. ನಮ್ಮ ಮಮ್ಮಿ ಅದಾಳಲ್ಲ, ಈಗ ನಿನ್ ಜೊತೆ ಮಾತಾಡಕ ಕೊಡೋಂಗಿಲ್ಲ, ಆಮೇಲೆ ಬಂದು ನಿನ್ ಜೊತೆ ಮಾತಾಡ್ತೇನೆ.
ಹ್ಞೂ ಸರಿ, ಹಂಗ ಮಾಡ ಆಯ್ತಾ? ಏ ನಡಿತೆ ಏನಂತಿ ನೀನು? ನಿನ್ಗ ಸಾಲಿದ್ರೆ ಕರೆಕ್ಟ್ ನೋಡು, ಈ ಸಾಲಿ ಸೂಟಿ ಕೊಟ್ಟು ಕೂಡಲೇ ಇಷ್ಟೆಲ್ಲ ಗಲಾಟೆ ಮಾಡಕ್ ನಿಲ್ತೀರಿ ನೋಡಿ ನೀವು.
ಬಾಯ್ ಅಮ್ಮ.
ಸಾರಿ ನಮ್ಮದು, ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ಅಯ್ಯೋ ಇರ್ಲಿ ಬಿಡಕ್ಕ, ಏನಾಗಂಗಿಲ್ಲ. ಸಣ್ಣ ಹುಡುಗಿ ಪಾಪಕ್ಕೆ ಏನ್ ಕೇಳ್ಬೇಕು ಏನ್ ಕೇಳಬಾರ್ದು ಗೊತ್ತಾಗಂಗಿಲ್ಲ. ಆದ್ರೆ ಒಂದ್ ಕ್ಷಣಕ್ಕೆ ನಾನು ಕನ್ಫ್ಯೂಸ್ ಆಗ್ಬಿಟ್ಟೆ ನೋಡು. ಅದು ಮಧ್ಯಾಹ್ನ ಮರಿಬೇಡ ಹಂಗಾರ. ಅಕ್ಕ, ಅದು ನಮ್ಮ ಮನ್ಯಾಗ ಇವ್ರು ಬರಾಕತ್ತಿದ್ರ? ಏನು ನಿಮ್ಮ ಮನೆಯವ್ರು ಬರತ್ತಾರ? ಚಲೋ ಆತಲ್ಲ ಹಂಗಾರ, ನೀನು ನಿಮ್ಮ ಮನೆಯವ್ರು ಸೇರೆ ಬಂದ್ಬಿಡ, ಅವ್ರನ್ನೂ ಕರ್ಕೊಂಡ ಬಂದ್ಬಿಡ, ನಾನೆಲ್ಲ ಅಡಿಗೆ ತಯಾರು ಮಾಡಿಟ್ಟೇನಿ. ಅಕ್ಕ ಅದು ಅಮ್ಮ. ಅಯ್ಯೋ ಆಂಟಿಗೆ ನಾ ಕೇಳ್ತೇನೆ ಬಿಡು. ಏ ಮಧು, ಮಧು ಏನ್ ಹುಡುಗಿನ ಏನ ನಾಷ್ಟಕ್ ಬಾ ಅಂತ ಅಗಳಿಂದ ಕರೆಯಕತ್ತ ನೋಡು, ಬರಾಕ ತಯಾರಿ ಲಿಕ್ಕೋಬೇಕಿ. ಓ ರೇಖಾ, ಯಾವಾಗ ಬಂದಿ? ಆಂಟಿ ಅದು ಈಗ ಬಂದೆ. ಏನಿಲ್ಲ, ಇವತ್ತು ಮಧ್ಯಾಹ್ನ ಮಧುನ ನಮ್ಮ ಮನೆಗೆ ಊಟ ಕಳಿಸ್ಬೇಕಿತ್ತಂಟಿ. ಹೌದವಾ, ಅದು ಇವತ್ತು ಆಕಿ ಗಂಡ ಬರಾಕತ್ತಾನಲ್ವಾ? ಪರವಾಗಿಲ್ಲ ಆಂಟಿ, ಅವ್ರಿಬ್ರು ನಮ್ಮ ಮನೆಗೆ ಕಳಿಸ್ಕೊಟ್ಬಿಡ್ರಿ ಅಂತ ದಿವ್ಸ ತಗದವಲ್ಲ, ಇವತ್ತು ನಾಳೆ ಅನ್ನೋಂಗ್ ಅದಾಳ. ಮತ್ತೆ ನಾನು ಅವಾಗ ಕರಿಬೇಕಿತ್ತು, ಸ್ವಲ್ಪ ನಮ್ಮ ಮನ್ಯಾಗ ಊರಾಗ ನಮ್ಮ ತಮ್ಮನ ಮದ್ವೆ ಅಂತಂದೇಳಿ ಹೋಗ್ಬಿಟ್ಟೆ, ಬರೋದ ನಿನ್ನೆ ಬಂದೆ, ಮತ್ತಿನ್ನ ಹೊತ್ತು ಮಾಡಿದ್ರೆ ಆಗೋಂಗಿಲ್ಲ ಅಂತಂದೇಳಿ ಇವತ್ತ ಕರೆದ್ರಾತಂತಂದೇಳಿ ಬಂದೆ ಆಂಟಿ, ತಪ್ಪಿಸ್ಬೇಡ್ರಿ. ಸರಿ ತಗೋವಾ, ಅವ್ರ ಮನೆಯವ್ರು ಬಂದ್ರೆ ಹೇಳ್ತೇನಂತ, ಅವ್ರು ಬಂದ್ರೆ ಇಬ್ರು ಸೇರಿ ಕಳಿಸ್ತೇನೆ, ಇಲ್ಲಾಂದ್ರ ಈಕಿನ ಮನೆ ಕಳಿಸ್ತೇನೆ ತಗೋ. ಸರಿ ಆಂಟಿ, ನಾನು ಬರ್ತೇನೆ. ಮಧು ಮರಿಬೇಡ. ಸರಿ ಅಕ್ಕ, ಬರ್ತೇನೆ ತಗೋ. ನೋಡ್, ಎಲ್ಲಾರು ಕರೆದ್ರ ಪಾಪಿಗೆ ಒಬ್ಬಾಕಿ ಉಳ್ಕೊಂಡಿದ್ಲ, ಈಕಿನೂ ಹೇಳೇ ಹೋಗಿದ್ಲು ಬಿಡ. ಅವಾಗ ನಿನಗೆ ಊಟ ಕರಿಬೇಕನ್ನಕತ್ತಿದ್ಲ, ನೀನ್ ಮತ್ತೆ ನಿನ್ ಗಂಡನ ಮನೆಗಿದ್ದಲ್ಲ, ಹೋಗ್ ಬಂದ್ಮೇಲೆ ಕರಿತೇನೆ ಅಂದ್ಲ, ನಿನ್ನೆ ಬಂದಾಳ. ಇನ್ನ ಒಳ್ಳೆ ದಿವ್ಸ ಆಗಲ್ಲವ ನಿನಗ, ಅದಕ್ಕೆ ಇವತ್ತ ಮಾಡಕತ್ತ ಪಾಪ ಈ ಹುಡುಗಿ ಅನ್ನೋದು ಒಂದ್ ಸ್ವಲ್ಪ ರೆಸ್ಟ್ ಅನ್ನ ತಗೊಳಂಗಿಲ್ಲ ನೋಡಿಕಿ. ನಡಿ ನಡಿ, ನಾಷ್ಟ ಗಿಷ್ಟ ಮಾಡ, ಆಮೇಲೆ ಬೇಕಂದ್ರ ನಿಮ್ಮ ಮನೆಯವ್ರು ಬಂದ್ಮೇಲೆ ಹೋಗುವಂತೆ ಅವ್ರ ಮನೆಗೆ ಊಟಕ್ಕೆ. ಅಮ್ಮ ನಂಗಿನ್ನೂ ಹೊಟ್ಟೆ ಹಸ್ತಿಲ್ಲ. ಏಯ್ ನಡಿತೇನಂತೆ, ಈಗ ಊಟಕ್ಕೆ ಬಾ. ಏ ನಡಿತೇನಂತೆ, ಈಗ ಮೊದ್ಲು ನಾಷ್ಟ ಮಾಡ್ಬಾ, ಆಮೇಲೆ ಮತ್ತೆ ಮಧ್ಯಾಹ್ನ ಲೇಟಾಗಿ ನಾಷ್ಟ ಮಾಡಿದೆ ಅಂದ್ರೆ ಅವ್ರ ಮನೆಗೆ ಊಟ ಹೋಗಿಲ್ಲ. ಹಂಗ ಈಗ ಎಷ್ಟು ಸೇರ್ತೈತಿ ಅಷ್ಟು ತಿನ್ಬಾರ್ವಾ? ಯಮ್ಮ ಹೋಗ, ನನಗಿನ್ನೂ ಹೊಟ್ಟೆ ಹಸ್ತಿಲ್ಲ. ಅಂದಂಗ ಭವ್ಯ, ಆಕಿ ಬೆಳಗ್ಗೆನೆ ಎದ್ದು ಕಾಲೇಜಿಗೆ ಹೋದ್ಲಲ್ಲ? ಹೌದಾ, ನಂಗೆ ಭಾಳ ಬೇಜಾರ್ ಬರಾತಿತ್ತು, ಆಕಿಗೆ ಹೇಳೇ ಇವತ್ತು ಹೋಗಬೇಡ ಅಂತಂದ್ ಹೇಳಿ. ಅದ್ ಹೆಂಗವ, ಕಾಲೇಜ್ ಇರ್ತೈತಿ, ಹೋಗ್ಬೇಕಾಕೇತಿ, ಅದ್ರಾಗ ಬೇರೆ ಏನೋ ಎಕ್ಸಾಮ್ಸ್ ಅದಾವು ಅಂತ ಅನ್ನಕತ್ತಿದ್ಲವ ಎಲ್ಲಾರು ಹುಡುಗರು. ಹೌದಾ, ಸರಿ ಬಿಡು, ನಿನ್ನೆ ಹೇಳ್ದಾಗ ಹ್ಞೂ ಅಂತ ಅಂದ್ಲು, ನೋಡಿದ್ರಿ ಇವತ್ತ ಹೋಗೇ ಬಿಟ್ಟ. ಅದು ಹಂಗಲ್ಲ, ನೋಡಿ ರಜೆ ಹಾಕೊಂಡ್ ಬರ್ತೇನಿ, ಅಕ್ಕನು ಕೇಳಾಕತ್ತಿದ್ಲು ಅಂತ ಅಂದ್ಲು. ಈಗ ಎಂತೆಂತ ಪರೀಕ್ಷೆ ಅದಾವಂತವಲ್ಲವ, ಏನೋ ಕ್ಲಾಸ್ನಾಗ ನಡೆಸ್ತಾರಂತ ಅವದಾವಂತ, ಹಂಗಾಗಿ ಅವನ್ನ ಜಲ್ದಿ ಜಲ್ದಿ ಮುಗಿಸಿ ರಜೆ ಹಾಕೋತೇನೆ ಅಂತ ಅನ್ನಕತ್ತಿದ್ಲು. ಮತ್ತೆ ನಾಳೆ ಡೆಲಿವರಿ ಅದು ಆತಂತಂದ್ರ ಇರ್ಬೇಕಲ್ಲ ಮನ್ಯಾಗ, ಅದ್ರ ಬೇರೆ ಮುಂದಿನ ವಾರದಾಗೇನ ಅವ್ರ ಯಾರ್ದೋ ಫ್ರೆಂಡಿಂದ ತಂಗಿ ಮದುವೆ ಐತಂತವ, ಅಲ್ಲಿ ಹೋಗ್ಬೇಕಂತ ಅದಕ್ಕೆ. ಹೌದಾ, ಸರಿ ಬಿಡು, ಹೋಗಿರು ಬಂದೆ. ಯವ್ವ ಒಂದಿಟ್ಟು ಏನಾರ ತಿಂದ ಅಡ್ಡಾಡುವಂತಿ ಬಾ. ಬೇಡಮ್ಮ, ಬೆಳಗ್ಗೆ ಬೆಳಗ್ಗೆ ಎದ್ ಕೂಡ್ಲೆ ಅದೇನೋ ಭಾಳ ಆರೋಗ್ಯಕ್ಕೆ ಒಳ್ಳೇದು ಅಂತಂದೇಳಿ ಅದೆಂತದ ಬರ್ಫಿ ಮಾಡ್ಕೊಟ್ಟಿದ್ದೆಲ್ಲ, ಅದನ್ನ ತಿಂದ ಹೊಟ್ಟೆ ತುಂಬೈತಿ, ಆಮೇಲೆ ಬರ್ತೀನಿ ತಗೋ. ಏನಾರ ಮಾಡ್ಕೋ, ಗಂಡ ಬರ್ತಾನಂತ ಕೂಡ್ಲೆ ಹೊಟ್ಟೆನೂ ಹಸಿದಿಲ್ಲ, ಏನು ಹಸಿದಿಲ್ಲ ನಿನಗ. ನಿಮ್ಮ ಅಪ್ಪನ ಕಳಿಸ್ತೇನೆ ತಡಿ ಅಂದ್ರೆ ಕರೆಕ್ಟ್. ನನ್ ಕಷ್ಟ ನನಗ.
ಅಕ್ಕ
ರೋಹಿಣಿ ಬಾ, ಮತ್ತೇನ್ ಪ್ರಶ್ನೆ ಕೇಳ್ತಾಳ ಈಕಿ?
ಅಕ್ಕ ಹೆದರ್ಬೇಡ, ನಾನೇನು ನಿನಗ ತಲೆ ತಿನ್ನೋ ಪ್ರಶ್ನೆ ಕೇಳಂಗಿಲ್ಲ.
ಅಷ್ಟೇ ಆದ್ರೆ ಸಾಕು.
ಅದು ಆಗಲೇ ತಲೆ ಒಳಗೆ ಬಂದಿತ್ತ ಕೇಳಿದೆ. ಅಕ್ಕಿ ನಮ್ಮ ಫ್ರೆಂಡ್ ಅದಾಳಲ್ಲ ಆಕಿ ರೋಜಾ, ಆಕಿ ಎಲ್ಲ ಹೇಳಿದ್ಲು.
ಹೌದಾ, ಸರಿ ಬಿಡು.
ಅದು ನಮ್ಮ ಮಮ್ಮಿ ಅದಾಳಲ್ಲ, ಸುಳ್ಳ ಬೈತಾಳಕ್ಕ, ಅದಕ್ಕೆ ಆಕಿ ಹೋಗೋ ತನಕ ಅಲ್ಲೇ ಕಾದಿದ್ದು ಪಟ್ ಅಂತ ಬಂದ್ಬಿಟ್ಟೆ.
ಹೌದಾ, ಕುಂದ್ರ ಬಾ.
ಅಯ್ಯೋ ಇರ್ಲಿ ಬಿಡಕ್ಕ, ಮತ್ತೆ ನಮ್ಮ ಮಮ್ಮಿ ಬರ್ತಾಳೀಗ, ನಾನು ಇಲ್ಲಿ ಮಾತಾಡಕತ್ತೀನಿ ಅಂತ ಕೂಡ್ಲೆ ಅಕ್ಕಾಗೇನ್ ತಲೆ ತಿನ್ನಾತಿದೆ ಅಂತಂದೇಳಿ ಓಡ್ ಬಂದ್ ಬೈದ ಬಿಡ್ತಾ. ಅದಕ್ಕ ಅಕ್ಕ.
ಏನ್ ರೋಹಿಣಿ?
ಅದು ನನಗ ನೀನಂದ್ರ ಬಾಳ ಇಷ್ಟ.
ಹೌದಾ, ನನಗೂ ನೀನಂದ್ರ ಭಾಳ ಇಷ್ಟ.
ಆಮೇಲೆ ನಿಂಗ ಪಾಪು ಆಕೇತಲ್ಲ, ಅವಾಗ ನನಗ ಎತ್ಕೊಳಕ್ ಕೊಡ್ತೀಯ ಅಕ್ಕ?
ಅಯ್ಯೋ ಯಾಕಿಲ್ಲವಾ, ಅದೊಂದ್ ಸ್ವಲ್ಪ ದೊಡ್ಡದಾತಂತಂದ್ರ ನೀನ ಆಟ ಆಡ್ಸುವಂತೆ ಅದಕ್ಕಾತ.
ಅಕ್ಕ ನಂಗ ಪಾಪು ಅಂದ್ರೆ ಬಾಳ ಇಷ್ಟ, ಯಾರು ಎತ್ಕೊಳಕ ಕೊಡೋಂಗಿಲ್ಲ. ನಮ್ಮನೆಗೂ ಐತಿ ಸಣ್ಣ ಪಾಪು, ಅಮ್ಮ ಎತ್ಕೊಳಕ ಕೊಡೋಂಗಿಲ್ಲ.
ಅವು ಸಣ್ಣ ಇರ್ತಾವಲ್ಲ, ಎತ್ಕೊಳಕ್ ಬರಂಗಿಲ್ಲ, ಅದಕ್ಕ ನೀ ಮತ್ತೆ ಬಿಳಿಸಿದ್ರೆ ಏನ್ ಮಾಡ್ಬೇಕು?
ನಾನ್ಯಾಕ್ ಬೀಳಿಸ್ತೀನಿ, ನಾನೇನ್ ಸಣ್ಣ ಪಾಪು ಏನ, ನಾನು ದೊಡ್ಡಕ್ಕಾಗೇನಿ. ಎಲ್ಲಾರು ಏನಾರ ಆತಂತ ಅಂದ್ರ ನೀನು ದೊಡ್ಡಕ್ಕೆದ್ದಿದೆ ಅಂತಂದೇಳಿ ನನಗ ಬೈತಾರ, ಮತ್ತೆ ಪಾಪುನ ಎತ್ಕೊಳಕ್ ಮಾತ್ರ ಸಣ್ಣಕೆನ?
<laughs> ನೀ ಕೇಳೋ ಪ್ರಶ್ನೆಗೆ ಉತ್ತರ ನನ್ನ ಹತ್ರ ಇಲ್ಲವ.
ಅಕ್ಕ ಹೇಳ.
ಅದು ಹಂಗಲ್ಲ ರೋಹಿಣಿ, ಅದು ನೀನು ದೊಡ್ಡಕ್ಕೆ ಆಗಕತ್ತಿದಿ, ಆದ್ರ ಪಾಪು ನೆತ್ಕೊಳ್ಳೋ ಅಷ್ಟಲ್ವಾ?
ಏನಕ್ಕ ನೀನು ಹಂಗ ಅಂತಿದಿ?
ಈಗ ನೀನು ಸ್ಕೂಲಿಗೆ ಹೋಗಿ ಬರ್ತಿಲ್ಲ, ಏನೇನ್ ಮಾಡ್ತಿದಿ?
ನಮ್ಮ ಟೀಚರ್ ಹೇಳಿದ್ದೆಲ್ಲ ಕೆಲಸ ಮಾಡ್ತೀನಿ.
ಹೌದಲ್ಲ? ನಿಮ್ಮಮ್ಮ ಏನ್ ಮಾಡ್ತಾರ?
ಅಮ್ಮ ಮನೆ ಕೆಲಸ ಮಾಡ್ತಾರ.
ನೀನು ಸ್ಕೂಲ್ ಕೆಲಸ ಮಾಡ್ತೀಯಾ? ಅಂದ್ರೆ ಸ್ಕೂಲ್ನಾಗ ಏನು ಹೋಮ್ವರ್ಕ್ ಕೊಟ್ಟಿರ್ತಾರ, ಬರ್ಯಾಕ ಕೊಟ್ಟಿರ್ತಾರ, ಅದನ್ನ ಮಾಡ್ತಿ ಹೌದಲ್ಲ?
ಹ್ಮ್.
ನಿಮ್ಮಮ್ಮ ನಿಮ್ಮ ಸ್ಕೂಲಿಗೆ ಬರ್ತಾಳನ?
ಅಯ್ಯೋ ಅಕ್ಕ, ನಮ್ಮ ಮಮ್ಮಿ ಏನ್ ಸಣ್ಣಕ್ಕೆಲ್ಲ ಸ್ಕೂಲಿಗೆ ಬರಕ?
ಮತ್ ನಿಮ್ಮಮ್ಮ ಏನ್ ಮಾಡ್ತಾರ ಮನ್ಯಾಗ?
ನಮ್ಮ ಮಮ್ಮಿ ಪಾಪುನ ಆಟ ಆಡಿಸ್ತಾರ, ಪಾಪುನ ಎತ್ಕೊಂತಾರ, ಮನೆ ಕೆಲಸ ಮಾಡ್ತಾರ, ಕಸ ಹೊಡಿತಾರ, ನೆಲ ಒರೆಸ್ತಾರ, ಬಾಂಡೆ ತಿಕ್ಕೊಂತಾರ, ಒಗ್ಯಾಣ ಮಾಡ್ತಾರ, ಇವ ಕೆಲಸ ಮಾಡ್ತಾರ, ನಮ್ಗೆಲ್ಲರಿಗೂ ಅಡಿಗೆ ಮಾಡ್ಕೊಡ್ತಾರ.
ನಿಂಗೆ ಇದನ್ನೆಲ್ಲ ಮಾಡಕ್ಕಾಗ್ತೈತಾ?
ಅಯ್ಯಪ್ಪ, ನಾ ಇನ್ನು ಸಣ್ಣಕ್ಕೆ.
ಈಗ ನೀನ ಅಂದಿಲ್ಲ ಸಣ್ಣಕ್ಕೆ ಅಂತ ಹೇಳಿ.
ಅಕ್ಕ.
ಅದ ರೋಹಿಣಿ, ಅದಕ್ಕೆ ಹೇಳಿದ್ದ, ಈಗ ನಿನ್ನ ವಯಸ್ಸಿಗೆ ತಕ್ಕಂಗ ನೀನು ಬೆಳಿತಿರ್ತಿದಿ, ಅಂದ್ರ ದೊಡ್ಡಕ್ಕೆ ಆಗ್ತಿರ್ತಿದಿ, ಆದ್ರ ಏನ್ ಕೆಲಸ ಮಾಡ್ಬೇಕಲ್ಲ ಆ ಕೆಲ್ಸಕ್ಕೆ ಸಣ್ಣಕ್ಕಿರ್ತಿದಿ ಅಂತ ಅರ್ಥ.
ಓ ಹೌದಲ್ಲಕ್ಕ, ಸರಿ ಬಿಡಕ್ಕ, ಇನ್ಮೇಲೆ ನಾನು ನಮ್ಮ ಅಮ್ಮಗ ಹಂಗ ಪೀಡ್ಸೋದಿಲ್ಲ. ನಿನ್ ಪಾಪು ಆದ್ರೂ ನಾನು ಹಂಗ ದೂರದಿಂದ ನೋಡಿ ಆಟ ಆಡಿಸ್ತೇನೆ. ಅದು ಆಟ ಆಡೋಷ್ಟು ದೊಡ್ಡದಾಗ್ತೈತಲ್ಲ, ಅವಾಗ ಅದನ್ನ ಕರ್ಕೊಂಡು ಆಟ ಆಡಿಸ್ತೇನೆ. ಸರಿ ಅಕ್ಕ, ನನ್ಗ ಟೈಮ್ ಆಗಕತ್ತೈತಿ, ಅಲ್ಲೇ ಲತಾ ಕಾಯಕತ್ತಾಳ, ಅಕ್ಕಿನ ಜೊತೆಗೆ ಹೋಗಿ ನಾನು ಆಟ ಆಡ್ಬೇಕು.
ಸರಿ ಆಯ್ತು, ಹೋಗಿ ಆಟ ಆಡಾಯ್ತಾ?
ಹ್ಞೂ ಅಕ್ಕ, ಬಾಯ್.
ಬಾಯ್ ಕಂದ. ಏನ್ ಇವ್ರು ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಏ ಮಧು, ಅಮ್ಮ ನಡಿ ಈಗ ಒಳಗ್. ಹಾ, ಮೊದ್ಲ ಏನಾರ ಒಂದ್ ಸ್ವಲ್ಪ ತಿನ್ನ, ಆಮೇಲೆ ಬೇಕಂದ್ರೆ ಇಲ್ಲಿ ಕಾಯ್ಕೊಂತಾನ ಕುಂದ್ರು, ಏನಾರ ಮಾಡುವಂತ ನಡಿ. ಯಾಕೋ ನಮ್ಮಮ್ಮ ಬಿಡಂಗ್ ಕಾಣುವಲ್ಲ. ಸರಿ ತಗೋ ಅಮ್ಮ, ಬಂದೆ ಬಾ. ಈಗ ಬಂದಿ ಸಮ ನೀನು. ನಡಿಯಮ್ಮ.
ನಾವು ಇಷ್ಟರು ಬಂದಿದ್ದು ನೋಡಿ, ಈಗ ಮಧು ಎಷ್ಟು ಖುಷಿ ಆಗ್ತದೆ ಗೊತ್ತೈತೆ ರಮ್ಯಾ?
ಭಾವ, ನಾ ಬಂದಿದ್ದು ಹೇಳ್ಬೇಡ್ರಿ ಅಕ್ಕಗ, ಸರ್ಪ್ರೈಸ್ ಕೊಡೋಣ.
ಹಾಂ, ಹಂಗೆ ಮಾಡೋಣ. ನೀನು ಹೊರಗೆ ನಿಂತ್ಕೋ, ನಾನು ಮಧು ಕರಿತೀನಿ.
ಹಾ ಭಾವ, ನಾನು ಇಲ್ಲೇ ಹೊರಗಿರ್ತೀನಿ, ನೀವು ಅಕ್ಕ ಕರಿತೀರಲ್ಲ ಆಮೇಲೆ ನಾ ಬರ್ತೇನೆ.
ಹಾಂ ಸರಿ, ಹಂಗೆ ಮಾಡು.
ರೀ ಬರ್ರಿ ನೀವು.
ನಾನು ಇಲ್ಲೇ ಇರ್ತೇನೆ ಬಿಡು, ನೀನು ಒಬ್ಬಕಿನ ಹೋಗು ಸಾಕು.
ಅಯ್ಯೋ, ನೀವು ಒಬ್ಬರೇ ಇಲ್ಲಿ ಬರಂಗಿಲ್ಲ ಅಂತ ಹೇಳಿ ಗೊತ್ತೈತೆ ಅಕ್ಕಾಗ, ಅದ್ರ ಬೇರೆ ನಾನಿಲ್ಲ ಅಂದ್ರೆ ಮೊದಲು ಬರೋದಿಲ್ಲ ಅನ್ನೋದು ಗೊತ್ತೈತಿ. ನೀವು ಸುಮ್ಮನೆ ನನ್ನ ಜೊತೆಗೆ ಅಲ್ಲಿ ಬರ್ರಿ ಹೊರಗೆ.
ಹ್ಞೂ ಸರಿ ತಗೋ ನಡಿ.
ಅಮ್ಮ, ಇವ್ರು ಇಷ್ಟೊತ್ತಾದ್ರೂ ಬಂದೇ ಇಲ್ಲ. ಅದಕ್ಕೆ ಹೇಳಿದ್ದು ಫಸ್ಟ್ ನಾಷ್ಟ ಮಾಡು, ಆಮೇಲೆ ಕಾಯ್ಕೊಂತ ಕುಂದೂರು ಅಂತೇಳಿ. ಹಂಗ ಕುಂತಿದ್ರೆ ಇನ್ನೂ ಹಸ್ಕೊಂಡ್ ಕುಂಡಿರ್ಬೇಕಿತ್ತು ನೀನು.
ಮಧು.
ಅಮ್ಮ ಬಂದ್ರು ರೀ.
ಮಧು, ಏನು ಮಾಡತ್ತಿದ್ದಿ?
ನಂಗೆ ನಿಮ್ಮ ಮೇಲೆ ಸಿಟ್ಟು ಬಂದೈತಿ. ಅಳೇಂದ್ರೆ ಈಗ ಬಂದ್ರಿ, ಬರ್ರಿ ಕೈಕಾಲು ತೊಳ್ಕೊ ಬರ್ರಿ.
ಹಾಂ ಬಂದಿರತ್ತೆ.
ನಾನು ಚಾಕಿರ್ತೇನಂತ, ಬರ್ರಿ ಜಲ್ದಿ.
ಯಾಕೋ, ಯಾಕೆ ನಮ್ಮ ಮಧು ನನ್ನ ಮೇಲೆ ಸಿಟ್ಟು ಬಂದೈತಿ?
ಮತ್ತಿನ್ನೇನು, ಬೆಳಗ್ಗೆನ ಬರ್ತೀನಿ ಅಂದಿದ್ರಿ, ಈಗಾಗಲೇ 12:30 ಆತು, ಈಗ ಬರೋದೇನ?
ಅಯ್ಯೋ ಸಾರಿ ಮಧು, ಅದು ನಾನು ಕೋರ್ಟಿಗೆ ಹೋಗ್ಬೇಕಿತ್ತಲ್ಲ, ಹೋಗಿ ಬರೋತನ ಇಷ್ಟೊತ್ತಾತು.
ಏನಿಲ್ಲ, ನಿಮಗೆ ನನ್ನ ಮೇಲೆ ಕೇರ್ ಇಲ್ಲ ಇಲ್ಲ, ಅದಕ್ಕೆ ಇಷ್ಟು ನೆಗ್ಲೆಕ್ಟ್ ಮಾಡತ್ತೀರಿ.
ಸರಿ, ನೀನೀಗ ಸಿಟ್ಟು ಮಾಡ್ಕೊಂಡ್ಯಾ, ನಾನು ಹೋಗ್ಲಾ?
ಹ್ಞೂ ಬೇಡ, ಇಲ್ಲೇ ಇರ್ರಿ.
ಮತ್ತೆ ಮಾತಾಡ್ಸೋದು ಬಿಟ್ಟು ಯಾಕೆ ಲೇಟಾಗಿ ಬಂದೆ ಅಂತ ಹೇಳಿ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡ್ರೆ ನಾ ಏನು ಮಾಡಲಿ? ನಾನು ನಿನಗೆ ನಿನ್ನೆನ ಹೇಳಿಲ್ಲೇನ, ಬರ್ತೇನೆ ಬಂದು ಇವತ್ತಿಲ್ಲೇ ಇರ್ಬೇಕಂತಂತ ಹೇಳಿ, ಆಮೇಲೆ ನನಗೆ ಏನಾರ ಕೆಲಸ ಇದ್ರಷ್ಟೇ ಹೋಗ್ತೀನಿ, ಅಷ್ಟರೊಳಗೆ ಕೆಲಸ ಮುಗಿಸ್ಕೊಂಡೆ ಬರ್ತೇನೆ ಅಂತ ಹೇಳಿದ್ನಿಲ್ಲ. ಈಗ ಬೆಳಗ್ಗೆ ಬಂದಿದ್ರೆ ಮತ್ತೆ ಇಷ್ಟೊತ್ತಿಗೆ ಹೋಗ್ಬೇಕಿತ್ತು, ಅದು ಚಲೋ ಅನಿಸ್ತಿತ್ತಾ?
ಇಲ್ಲ ಬೇಡ, ನಡೀತೈತಿ, ಸಾರಿ.
ಸರಿ ಇರಲಿ, ನಿನಗೆ ಇನ್ನೊಂದೇನು ಸರ್ಪ್ರೈಸ್ ಗೊತ್ತಾ?
ಸರ್ಪ್ರೈಸಾ? ಏನದು? ರಮ್ಯಾ ಅಕ್ಕ ಆರಾಮದಿದಿ? ರಮ್ಯಾ ಅಮ್ಮ ಆರಾಮದಿ? ಆರಾಮದೇನಿ. ನೀವೆಲ್ಲ ಬಂದಿರಾ? ಹೇಳೇ ಇಲ್ಲಲ್ಲ ಮತ್ತ. ರಮ್ಯಾ ಬಾ ಒಳಗ. ಸುರೇಶ ಬಾ. ಏನಪ್ಪ ನೀನು, ಎಲ್ಲಾರು ಬಂದಿರಂತ ಹೇಳಾರ ಹೇಳ್ಬೇಕ ಬೇಡ?
ಅಂದ್ರ ಅಮ್ಮ, ನಾ ಒಬ್ಬನ ಬಂದಿದ್ದಕ್ಕೆ ಹಂಗಾರ ಬೆಲೆನೇ ಇಲ್ಲೇನ್ರಿ?
ಅಯ್ಯೋ ಹಂಗಲ್ಲಪ್ಪ, ಅದು ನೀನು ಮಧು ಭಾಳ ದಿವಸದ ಮೇಲೆ ಭೇಟಿಯಾಗಿದ್ರಲ್ಲ, ಅದಕ್ಕೆ ಮಾತಾಡ್ಕೊಳ್ಳಿ ಅಂತಂದ ಹೇಳಿ ಚಾ ಕಿಡಕ್ ಹೋಗಿದ್ದೆ. ಅದ್ರಾಗ ಬೇರೆ ಇವ್ರು ಬಂದಾರಂತ ಗೊತ್ತನೇ ಇರ್ಲಿಲ್ಲ. ಹೊರಗೆ ಹೋಗಿ ಮಾತಾಡ್ಸಾರ ಮಾತಾಡಿಸ್ತಿದ್ದೆ. ಅಮ್ಮ ನಾವ ಸರ್ಪ್ರೈಸ್ ಕೊಡ್ಬೇಕಂತ ಹೇಳಿ ಬಂದಿದ್ವಿ. ಸರಿ ತಗೋ, ಏನು ಬೇಜಾರಾಗಿಲ್ಲ ನಮ್ಗ. ಈಗ ನಾನು ಈಗ ಹೋಗ್ಬೇಕು, ಹಂಗ ಸುಮ್ಮನೆ ಅಕ್ಕನ್ ಮಾತಾಡ್ಸ್ಕೊಂಡು ಹೋದ್ರಾತಂತ ಹೇಳಿ ಬಂದ್ವಿ. ಮನ್ಯಾಗ ಅಮ್ಮ ಬೇರೆ ಒಬ್ರ ಅದಾರ. ಏನ್ ರಮ್ಯಾ ಹಿಂಗ್ ಬಂದಿ ಹಿಂಗ್ ಹೊಂಟೆಲ್ಲ? ಇಲ್ಲ ಅಕ್ಕ, ನಿನ್ಗ ನೋಡಿ ಮಾತಾಡ್ಸ್ಕೊಂಡು ಹೋದ್ರಾತಂತ ಹೇಳಿ ಬಂದ್ವಾ. ಇನ್ನೊಂದ್ ಸ್ವಲ್ಪ ಹೊತ್ತು ಊಟ ಮಾಡ್ಕೊಂಡು ಹೋಗ್ಬಿಡ್ತೇವೆ. ಹೌದಾ, ಇರ್ಲಿ ತಗೋರಿ. ಅಂದಂಗ ಮಧು ಅಮ್ಮ, ಅದು ನಿಂಗೆ ಪಕ್ಕಕ್ಕೆ ಊಟಕ್ಕೆ ಹೇಳಿದ್ರಲ್ಲ? ಹಾ ಹೌದು. ಅದು ರಮ್ಯಾ ಒಂದ್ ಕೆಲಸ ಮಾಡು, ನೀನು ಸುರೇಶ ಇಲ್ಲೇ ಊಟ ಮಾಡ್ರಿ. ಅದು ಪಕ್ಕದ ಮನಿ ರೇಖಾ ಅಕ್ಕ ಅದಾಳಲ್ಲ, ನನಗೆ ಊಟಕ್ಕೆ ಕರೆದಿದ್ಲ. ಪಾಪ ಆಕಿನೂ ನಿನ್ನೆ ಮಧ್ಯಾಹ್ನ ಬಂದಾಳ ಅಂತ ಊರಿಂದ. ಇವತ್ತ ನಿಂತ ಕಾಲ್ ಮೇಲೆ ಅಡಿಗೆ ಮಾಡಿ ನನಗೆ ಊಟಕ್ಕೆ ಕರೆದಿದ್ಲ. ಅಂದ್ರೆ ಇವರು ಬರ್ತಾರಂತ ಅನ್ಕೂಡ್ಲೆ ಇವ್ರನ್ನ ಕರ್ಕೊಂಬ ಅಂತ ಅಂದ್ಲ. ಅಕ್ಕ ನನಗೆ ಎಲ್ಲ ಗೊತ್ತಾಗ್ತೈತಿ. ಸರಿ, ನೀನು ಭಾವನ್ ಕರ್ಕೊಂಡವ್ರ ಮನೆಗೆ ಊಟಕ್ಕೆ ಹೋಗು, ನಾನು ಇಲ್ಲೇ ಊಟ ಮಾಡ್ತೇವಂತ. ಸರಿ ಸರಿ, ಬರ್ರಿ ರೀ, ನಾವು ಅಲ್ಲೇ ಅಕ್ಕನ ಮನೆಗೆ ಹೋಗೋಣಂತ. ರಮ್ಯಾ ನಾವು ಊಟ ಮಾಡಿ ಬರೋ ತನಕ ಇಲ್ಲೇ ಇರ. ಸರಿ ಸರಿ, ನೀನು ಬರೋ ತನಕ ನಾನು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ. ಮಧ್ಯಾಹ್ನ 4 ಅಂದ್ರೆ ಹೋಗ್ಬೇಕು ನೋಡ್ವಾ ನಾವು. ಸರಿ, ನಾವು ಜಲ್ದಿ ಹೋಗಿ ಹಿಂಗೆ ಹೋಗಿ ಹಿಂಗೆ ಬರ್ತೇವಂತ. ನನಗೂ ಏನು ಹೊಟ್ಟೆ ಹಸ್ತಿಲ್ಲ, ಮತ್ತು ಪಾಪ ಕರ್ದಾಳಲ್ಲ, ಅದಕ್ಕೆ ಹೋಗಿ ಬರ್ತೇವೆ. ಸರಿ ಹೋಗಿ ಜಲ್ದಿ ಬರ್ರಿ ರೀ, ನಡೀರಿ.
ಏನಾರು ತಗೊಂಡು ಹೋಗ್ಬೇಕೇನ?
ಏನು ಬೇಡ, ಅಲ್ಲಿ ಅವ್ರ ಮನ್ಯಾಗ ಒಂದು ಸಣ್ಣ ಹುಡುಗಿ ಐತಿ, ಅದು ಒಂದ್ ರೀತಿಯಿಂದ ನನಗೆ ಟೈಮ್ ಪಾಸ್. ಆ ಹುಡುಗಿ ಬಂದು ಮಾತಾಡಕತ್ತಂದ್ರ ಆಕಿ ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡಕ್ಕೂ ಆಗಂಗಿಲ್ಲ. ಒಂದೊಂದ್ಸರಿ ಎಲ್ಲ ತಾನ ತಿಳಿದು ಮಾತಾಡ್ತಾಳ, ಆದ್ರೂ ಭಾಳ ಹಚ್ಕೊಂಡಾಳ. ಆಕಿಗಷ್ಟ ಒಂದೇನಾರ ದೊಡ್ಡ ಚಾಕ್ಲೇಟ್ ತೊಗೊಂಡು ಹೋಗೋಣ ನಡೀರಿ.
ಹೌದಾ, ನಡಿ ಅಮ್ಮ, ನಾವು ಹೋಗಿ ಬರ್ತೇವ್ರಿ.
ಹ್ಞೂ ಹೋಗಿ ಬರ್ರಿ. ಮಧು ಅಮ್ಮ, ನಿಂಬೆ ಹಣ್ಣು ಐತಿಲ್ವಾ? ಆಯ್ತಮ್ಮ, ನನ್ನ ಕಡೆನೇ ಐತಿ, ಹೋಗಿ ಜಲ್ದಿ ಬರ್ತೇವೆ. ಸರಿ ಹೋಗಿ ಊಟ ಆದ್ಮೇಲೆ ಒಂದು ಏಲಕ್ಕಿ ಕಾಯಿ ಬಾಯಿ ಹಾಕೊಂಡು ಬಾ. ಸರಿ ಅಮ್ಮ, ಹುಷಾರು, ಎಷ್ಟು ಬೇಕು ಅಷ್ಟ ತಿನ್ನು. ಹಾಂ ಸರಿ ಅಮ್ಮ, ರೀ ನಡೀರಿ.
ಬಾ.
ರಮ್ಯಾ ಬಾ, ಸುರೇಶ ಬರ್ರಿ ಒಳಗ.
ಹಾಂ ಅಮ್ಮ, ಬಂದ್ವಿ.
ಅಂದಂಗ ಅಪ್ಪ ಅಮ್ಮ ಅವ್ರ ಹೊರಗೆ ಹೋಗ್ಯಾರ, ಬರ್ತಾರ ಇನ್ನೇನು. ನಾನು ಫೋನ್ ಮಾಡಿ ಹೇಳ್ತೇನಂತ, ನೀವೆಲ್ಲ ಬಂದಿರಿ ಅಂದ್ರೆ ಬಂದ ಬಿಡ್ತಾರ. ಸರಿ ಅಮ್ಮ. ಅಂದಂಗ ಅದು ಮನಿದು ಏನೋ ಹೇಳಾತಿದ್ರು ಭಾವ, ನನಗೂ ಲಕ್ಷ್ಯ ಕೊಡಕ್ಕಾಗಿಲ್ಲ. ಏನಿಲ್ಲ, ಈಗ ಹೆಚ್ಚು ಕಡಿಮೆ ಆಗೇತಂತ. ಅಂದ್ರ ಅದು ಅವಾಗ ಪೂಜೆ ಎಲ್ಲ ಮಾಡಿದ್ವಲ್ಲ, ಒಂದ್ ಸ್ವಲ್ಪ ಏರ್ಸಾರಂತ. ಈಗ ಮುಂದಿನ ವಾರಕ್ಕೆ ಅದು ಸ್ಲ್ಯಾಬ್ ಅದು ಏರಿಸ್ತಾರ ಅಂತ ಅನ್ನಕತ್ತಿದ್ರು. ಓ, ಸ್ಲ್ಯಾಬ್ ಎಲ್ಲ ಹಾಕ್ತಾರಂತೆನಮ್ಮ? ಇನ್ ಹಂಗ ಚಾಲೂನೇ ಎಲ್ಲ, ಬಡ ಬಡ ಹಾಕೋ ಕೆಲಸ. ಮುಂದಿನ ವರ್ಷ ಅನ್ನಷ್ಟ್ರೊಳಗೆ ಈಗ ಹೊಸ ಮನೆಗೆ ಇರುತ್ತೆ ನೋಡು. ಹೌದೇನಮ್ಮ?
ರಮ್ಯಾ, ನನಗೆ ಕೇಳಿದ್ರೆ ನಾನೇ ಹೇಳ್ತಿದ್ನಲ್ಲೇನ?
ಸರಿ ಸರಿ, ನೀವಿಬ್ರು ಮಾತಾಡ್ಕೊಂತೀರಿ, ನಾ ಬಡ ಬಡ ಅಡಿಗೆ ರೆಡಿ ಮಾಡಿ ಊಟ ಕರಿತೇನಂತ. ಇರ್ಲಿ ಬಿಡಮ್ಮ, ನಾ ಏನಾರು ಹೆಲ್ಪ್ ಮಾಡ್ತೇನಂತ ನಡಿ. ಏನಿಲ್ಲ, ನೀ ಅಪರೂಪಕ್ಕೆ ಬಂದಿದಿ, ಆರಾಮಾಗಿ ಕುಂದುರಿಲೆ, ನಾ ಜಲ್ದಿ ಜಲ್ದಿ ಕೆಲಸ ಮುಗಿಸ್ಕೊಂಡು ಬರ್ತೇನಂತ. ಭವ್ಯ ಅಮ್ಮ ಆಕಿ ಕಾಲೇಜಿಗೆ ಹೋಗ್ಯಾಳ, ಇನ್ನೇನ್ ಬರ್ತಾಳ. ಈಕಿ ಮಧುನು ರಜೆ ಹಾಕಂದಿಲ್ಲ, ಅದಕ್ಕೆ ಹೋಗಿ ಹೇಳಿ ಬರ್ತೇನಂತ ಹೇಳಿ ಹೋಗ್ಯಾಳ, ಬರ್ಬೋದು ಇನ್ನೇನು. ಹೌದಾ, ನಡಿಯಮ್ಮ, ನೀನೇನು ಬೇಡ ಅಲ್ಲಿ ಒಳಗೆ ಬರೋದು, ಇಲ್ಲೇ ಹಳೇಂದ್ರ ಜೊತೆಗೆ ಮಾತಾಡ್ಕೊಂತ ಕುಂತಿರು, ನಾ ಬರ್ತೇನಂತ. ಸರಿ ಅಮ್ಮ. ಪಾಪ ಒಬ್ರ ಕುಂದ್ರಕ ಅವ್ರಿಗೂ ಬೇಜಾರಾಕೈತಿ. ಸರಿ ಬಿಡಮ್ಮ, ಅಪ್ಪ ಬಂದ್ರ ಬರ್ತೇನಂತ. ಅಕ್ಕ ನಾವೇನ್ ಬರ್ತೇವೆ ಆಯ್ತಾ? ಸರಿ ಬಿಡು, ಹೋಗ್ ಬಾ. ಅಂತಂಗ ಅಮ್ಮನೂ ಕರ್ಕೊಂಬಂದಿದ್ರ ಚಲೋ ಇತ್ತು, ಒಂದೆರಡು ದಿವಸ ಇದ್ದು ಹೋಗಾಕ್ ಬರ್ತಿತ್ತು. ಅಕ್ಕ ಇನ್ನ ಪಾಪು ಆದ್ರ ಎಲ್ಲಾರು ಬಂದು ಹೋಗಿ ಮಾಡಬೇಕಾ, ಅದಕ್ಕೆ ಅಲ್ಲಿ ಏನೇನು ಕೆಲಸ ಅದಾವ ಇಷ್ಟು ಮುಗಿಸ್ಕೊಂಡು ಫ್ರೀ ಆಗ್ತೇವಂತ, ಆಮೇಲೆ ಬರ್ತೇವೆ. ಸರಿ ತಗೋ, ಅಮ್ಮಾಗ ಕೇಳಿದೆ ಅಂತ ಹೇಳು. ಸರಿ ಹುಷಾರಕ್ಕ.
ಅಣ್ಣ, ನಾ ಏನು ಬರ್ತೇನೆ. ಸರಿನೋ, ಹೋಬಾ. ಅಣ್ಣ, ನೀ ಹುಷಾರು. ಏನಾರ ಇತ್ತಂದ್ರೆ ಎಮರ್ಜೆನ್ಸಿ ಫೋನ್ ಮಾಡಿನ. ಸರಿನಪ್ಪ, ಅಮ್ಮನ ಕಡೆ ಹುಷಾರ. ಆಯ್ತಪ್ಪ, ಟೆನ್ಷನ್ ತಗೋಬೇಡ, ನಾವೇನು ಬರ್ತೇವೆ. ಸರಿ ಹೋಬಾ.
ಮಧು ಸ್ವಲ್ಪ ಸುಸ್ತಾಗಿರ್ಬೇಕು, ನೀವು ರೆಸ್ಟ್ ತಗೋರಿ. ಹಳೆ ಅಂದ್ರೆ ನೀವು ರೆಸ್ಟ್ ತಗೋರಿ.
ಸರಿ ರೀ ಅಮ್ಮ.
ರೀ ಬರ್ರಿ.
ಮಧು, ಮಲ್ಕೋ.
ಇಲ್ಲ ರೀ, ಒಂಥರ ಹೊಟ್ಟೆ ತ್ರಾಸ ಆದಂಗೆ ಆಗ್ತೈತಿ. ನಿದ್ದೆ ಬಂದ್ರಷ್ಟ ಮಕ್ಕೋತೇನೆ ನಾನು, ಇಲ್ಲ ಅಂದ್ರ ಭಾಳ ಕಷ್ಟ ಆಗ್ತೈತಿ. ಅದು ಹೊಟ್ಟೆ ಭಾಳ ಐತಲ್ಲ, ಕಂಫರ್ಟ್ ಆಗಂಗಿಲ್ಲ ಮಕ್ಕೊಳಕ.
ಹೌದಾ?
ಹಂಗ ಡೆಲಿವರಿ ಆಗೋ ತನಕ ಸ್ವಲ್ಪ ಈ ತ್ರಾಸ ಇರೋದ.
ಎಷ್ಟು ಕಷ್ಟ ಅಲ್ಲ?
ಕಷ್ಟ ಅಂದ್ರೆ ಇದ್ರೊಳಗೂ ಒಂದ್ ರೀತಿಯಿಂದ ಎಷ್ಟು ಖುಷಿ ಐತಿ ಗೊತ್ತೇನ್ರಿ? ಮತ್ತೆ ಮನ್ಯಾಗೆಲ್ಲ ಆರಾಮದಾರ?
ಹ್ಞೂ, ಎಲ್ಲರೂ ಆರಾಮದಾರ ನೋಡು. ಅಮ್ಮ ನಿನ್ನ ಎಷ್ಟು ಮಿಸ್ ಮಾಡ್ಕೊಳತ್ತಾರ ಗೊತ್ತೇನ? ಹಗಲೆಲ್ಲ ಕೇಳ್ತಿರ್ತಾರ.
ಮತ್ತೆ ಕರ್ಕೊಂಡು ಬರ್ಬೇಕ ಬಾಡಿ ಬತ್ತ?
ಕರ್ದೆ, ಇನ್ನೊಂದ್ಸರಿ ಬರ್ತೇನಂತ ಅಂದಾರ. ಮಧು, ಯಾಕೆ, ಏನಾತ?
ಹ್ಞೂ, ಏನೂ ಇಲ್ಲ ರೀ, ಅದು ಯಾಕೋ ಒಂಥರ ಹೊಟ್ಟೆ ನೋಯ್ಸ್ತಂಗ ಆಗತೈತಿ.
ಮಧು, ಯಾಕ? ಹಾಸ್ಪಿಟ್ಲಿಗೆ ಹೋಗೋಣೇನ?
ಅದು ಭಾಳ ತ್ರಾಸ ಆಗಾಕತ್ತೈತಿ.
ತಡಿ, ಮೊದಲು ನಿಮ್ಮ ಅಮ್ಮನ ಕರಿತೇನೆ ಇರು.
ಅಮ್ಮ, ಹೊಟ್ಟೆ.
ಮಧು, ಬಾ ಇಲ್ಲಿ. ಹ್ಞೂ, ಹಗರ್ಕ ಮುಕ್ಕೋ ಇಲ್ಲ ನನ್ನ ತೊಡಿ ಮೇಲೆ. ಅತ್ತೆನ ಕರಿತೀನಿ.
ಇಲ್ಲ ರೀ, ಬೇಡ, ಮಕ್ಕೊಳಕ್ಕೆ ಸಮಾಧಾನ ಆಗಕತ್ತಿಲ್ಲ. ಮೊದ್ಲು ಅಮ್ಮನ್ ಕರೆದ್ ಬಿಡ್ರಿ. ಅಮ್ಮ, ಅಮ್ಮ.
ಅತ್ತೆ, ಅತ್ತೆ.
ಮಧು, ಯಾಕೇನಾತ ಅಳಿಂದ್ರ?
ಅಮ್ಮ, ಯಾಕೋ ಮಧು ಹೊಟ್ಟೆ ನೋವು ಅನ್ನತ್ತಾಳ್ರಿ.
ಹಂಗಾರ ಹೆರಿಗೆ ನೋವು ಚಾಲು ಆಗಿರ್ಬೇಕೇನಪ್ಪ. ನಿಮ್ಮ ಮಾವ ಬೇರೆ ಮನ್ಯಾಗಿಲ್ಲ.
ಅತ್ತೆ, ನೀವೇನು ಟೆನ್ಷನ್ ತಗೋಬೇಡ್ರಿ, ನಾನು ಕರ್ಕೊಂಬರ್ತೇನಂತ. ನಡ್ರಿ, ಅದಕ್ಕೆ ಏನೇನು ಬೇಕು ವ್ಯವಸ್ಥೆ ನೀವು ಮಾಡ್ಕೊಳ್ರಿ, ದವಾಖಾನಿಗೆ ಹೋಗ್ಬಿಡೋಣಂತ ಪಟ್ನ.
ಸರಿನಪ್ಪ, ಹಂಗಾರ ನಡಿ. ನಾನು ಇವ್ರಿಗೆ ಫೋನ್ ಮಾಡಿ ಜಲ್ದಿ ಬರಕ್ ಹೇಳ್ತೇನಂತ. ಅದೇ ದವಾಖಾನಿಗ ಬರಕ್ ಹೇಳ್ಬಿಡ್ಲೇನಪ್ಪ?
ಹಂಗ ಮಾಡ್ರಿ ಅಮ್ಮ, ಅದು ರೆಗ್ಯುಲರ್ ಆಗಿ ಯಾವ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತೀವಲ್ಲ, ಅಲ್ಲಿಗೆ ಬರಕ್ಕೆ ಹೇಳ್ಬಿಡ್ರಿ, ನಾವು ಹೋಗೋಣ ಅಂತ ಮುಂದೆ.
ಸರಿನಪ್ಪ. ಮಧು, ಹೆದರ್ಬೇಡ, ಧೈರ್ಯ ತಗೋ. ಅಮ್ಮ, ಭಾಳ ಹೊಟ್ಟೆ ನೋವು ಸಾತತಮ್ಮ, ತಡ್ಕೊಳಕ್ಕಾಗಕತ್ತಿಲ್ಲ. ಅದು ಹಂಗ ಆಕೇತವ, ಟೆನ್ಷನ್ ತಗೋಬೇಡ, ಎಲ್ಲ ಆರಾಮಾಕೈತಿ. ಒಂದ್ಸಲ ನಿನ್ ಕೂಸ್ ನಿನ್ ಕೈಯಾಗ ಬಂದ್ಬಿಡ್ತಂದ್ರ ಈ ನೋವೆಲ್ಲ ಮರ್ತ ಬಿಡ್ತಿದ್ದಿ. ನಡಿವ, ಜಲ್ದಿ ಜಲ್ದಿ ಬರ್ರಿ, ಅಂದ್ರ ಹೊತ್ತು ಮಾಡೋದು ಬೇಡ, ಮತ್ತೆ ಆಮೇಲೆ ಕೂಸಿಗ ತ್ರಾಸ ಆಕೈತಿ. ಹೆಂಗಿದ್ರು ಮುಂಚೆನೆ ಎಲ್ಲ ಬ್ಯಾಗದು ತಯಾರಿ ಮಾಡಿ ಇಟ್ಕೊಂಡೇನಿ, ನಡಿಪ ಹೋಗೋಣಂತ.
ಸರಿ ಅತ್ತೆ, ನೀವು ಹೋಗಿರಿ, ನಾನು ಕರ್ಕೊಂಬರ್ತೇನೆ ಮಧುನ.
ಹೆದ್ರಕ್ ಹೋಗ್ಬೇಡ ಮಧು, ನಾದೇನಿಲ್ಲ ನಿನ್ ಜೊತೆಗ. ಹ್ಞೂ ಅಮ್ಮ. ಹಳೆ ಅಂದ್ರ ಪಟ್ನ ಕರ್ಕೊಂಬರ್ರಿ.
ಮಧು, ನಡಿ, ಹಗರ್ ಹೇಳಿ.
ಹ್ಞೂ, ಬಂದೆ.
ಬಾ, ನಾನು ಕರ್ಕೊಂಡು ಹೋಗ್ತೇನೆ. ಹೆದರ್ಬೇಡ, ಏನಾಗೋಂಗಿಲ್ಲ, ನಾನು ಎಲ್ಲರೂ ನಿನ್ನ ಜೊತೆಗೆ ಅದೀವಿ.